ನಿಮ್ಮ ಹೆಸರು ಹೇಳಿ.
ರೋಹಿಣಿ.
ರೋಹಿಣಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
B Com first
B com. ನಾನೇನೋ ಫ್ಯಾಷನ್ ಶೋ ಅನ್ಕೊಂಡೆ ನಿಜವಾಗ್ಲು. ಓಕೆ ಬಿಡಿ, ಸುಮ್ಮನೆ ತಮಾಷೆಗಳಿದ್ದು. ಓಕೆ, ತಲೆನೂ ಇರುತ್ತೆ ಬಾಲಾನೂ ಇರುತ್ತೆ, ಕ್ರಿಕೆಟ್ ಟೈಮಲ್ಲಿ ಮೇಲ್ ಹಾರಿಸ್ತಾರೆ, ಏನು ಹೇಳಿ ನೋಡೋಣ.
Cricket ಟೈಮಲ್ಲಿ
ರೋಹಿಣಿ ಅವ್ರು ಇಲ್ಲಿ ನೋಡಿ, ಅಲ್ಲಿ ನೋಡಬೇಡಿ, ಫ್ರೆಂಡಿಗೆ ಟ್ರೈ ಮಾಡಿ. ತಲೆನೂ ಇರುತ್ತೆ ಬಾಲಾನೂ ಇರುತ್ತೆ, ಕ್ರಿಕೆಟ್ ಟೈಮಲ್ಲಿ ಹಾರಿಸ್ತಾರೆ ಅದನ್ನ ಮೇಲ್ಗಡೆ. ಹಾರಿಸೋರು ಏನಂತಾರೆ ಗೊತ್ತಾ? ತಲೆ ನಿನಗೆ ಬಾಲ ನನಗೆ ಅಂತಾರೆ.
ಬಾಲ್.
ಅಲ್ಲ, ಅದಂಗೆ ಬಾಲ್ ತಲೆಯಲ್ಲೇ ಇರುತ್ತೆ ಕ್ರಿಕೆಟ್ ಅಲ್ಲಿ. ಆಮೇಲೆ ಆಟ ಆಡೋದು ನೋಡಿರ್ತೀರ, ಕೆಲವು ಜನ ಆಟ ಆಡಿರ್ತಾರೆ ಅದನ್ನ.
ಆಟ.
ನೀವ್ ಹೇಳಿ, ಇಲ್ಲಿ ಹೇಳಿ, ಇಲ್ಲಿ ಹೇಳಿ, ಅಲ್ಲಿ ನೋಡ್ಬೇಡಿ, ನೀವ್ ಹೇಳಿ, ಟ್ರೈ ಮಾಡ್ರಿ, ಸುಮ್ಮನೆ ಪ್ರಯತ್ನ ಮಾಡಿ, ಟ್ರೈ ಮಾಡಿ ಹೇಳಿ. ರೋಹಿಣಿ ರೋಹಿಣಿ ಅನ್ನಿ ಹೇಳ್ತಾರೆ. ಹಾ, ಮ್ಯಾಚ್ಗಿನ ಮುಂಚೆ ಏನ್ ಮಾಡ್ತಾರೆ ಹೇಳಿ? ತಲೆ ಇರುತ್ತೆ ಬಾಲ ಇರುತ್ತೆ, ಅದಕ್ಕೆ ಮೇಲೆ ಹಾರಿಸ್ಬಿಡ್ತಾರೆ. ಕೆಳಗ್ ಬಿದ್ಮೇಲೆ ಬಾಲ ನಿಂದು ತಲೆ ನಂದು ಅಂದಿರ್ತಾರೆ. ಹಾ, ಗೇಮ್ ಅದರಿಂದ. ಹಾಯ್, ನಿಮ್ಮ ಹೆಸರು ಹೇಳಿ.
ಶ್ವೇತಾ.
ಏನ್ ಮಾಡ್ತಾ ಇದ್ದೀರಾ?
ಇವಾಗ ಜಾಬಿಗೆ ಹೋಗ್ಬೇಕು ನಾಳೆಯಿಂದ.
ಜಾಬಿಗೆ ನಾಳೆಯಿಂದ ಹೋಗ್ಬೇಕಾ? ಓಕೆ, ಒಳ್ಳೇದಾಗ್ಲಿ. ಉತ್ತರ ಕರ್ನಾಟಕನ ನೀವು?
ಅಲ್ಲ, ದಾವಣಗೆರೆ.
ದಾವಣಗೆರೆ, ಅದೇ ಆ ಸೈಡ್ ಉತ್ತರ ಕರ್ನಾಟಕನೇ ಅದು. ಕನ್ಫ್ಯೂಸ್ ಆಗ್ಬಿಟ್ರಾ? ಸರಿ, ಓಕೆ ಬಿಡಿ. ನಿಮ್ಗೊಂದು ಪ್ರಶ್ನೆ.
ಹ್ಮ್.
ಬಾಲಾನು ಇರುತ್ತೆ, ಅದಕ್ಕೆ ತಲೆನೂ ಇರುತ್ತೆ, ಮೇಲ್ಗಡೆ ಹಾರಿಸ್ತಾರೆ ಕ್ರಿಕೆಟ್ ಅಲ್ಲಿ. ತಲೆನೂ ಇರುತ್ತೆ ಬಾಲಾನು ಇರುತ್ತೆ ಅದಕ್ಕೆ. ಆಮೇಲೆ ಮೇಲೆ ಹಾರಿಸೋರು ಬಾಲ ನಿಂಗೆ ತಲೆ ನನಗೆ ಅಂತಾರೆ. ಏನ್ ಹೇಳಿ ನೋಡೋಣ. ಟ್ರೈ ಮಾಡಿ, ಪ್ರಯತ್ನ ಮಾಡಿ, ಟ್ರೈ ಮಾಡಿ. ಒಂದು ಕ್ವಶನ್ ಈಸಿ ಇದು ಕ್ರಿಕೆಟ್ ಅಲ್ಲಿ. ಆಮೇಲೆ ನೀವು ನೋಡಿರ್ತೀರ ಮೋಸ್ಟ್ಲಿ, ಉತ್ತರ ಕರ್ನಾಟಕ ಅಂದ್ರೆ ಗೊತ್ತಿದ್ದೇ ಇರುತ್ತೆ, ಆಟ ಆಡಿರ್ತಾ ಇರ್ತಾರೆ. ಅದನ್ನ ಇಟ್ಕೊಂಡು ತಲೆನೂ ಇರುತ್ತೆ ಬಾಲಾನೂ ಇರುತ್ತೆ, ಮೇಲ್ಗಡೆ ಹಾರಿಸ್ತಾರೆ ಅದನ್ನ ಕ್ರಿಕೆಟ್ ಅಲ್ಲಿ.
ಇನ್ನ
ಕ್ರಿಕೆಟ್ ಅಂದ್ರೆ ಗೊತ್ತಾಗ್ಬೇಕು ನಿಮ್ಗೆ, ಕ್ಲೂ ಕೊಟ್ಟಿದ್ದೀನಿ ನಾನು, ಟ್ರೈ ಮಾಡಿ.
ಏನು?
ಗೊತ್ತಿಲ್ವಾ? ಟ್ರೈ ಮಾಡಿ, ಟ್ರೈ ಮಾಡಿ, ಯೋಚನೆ ಮಾಡಿ ಅಷ್ಟೊತ್ತಿಗೆ. ಹಾಯ್, ನಿಮ್ಮ ಹೆಸರು ಹೇಳಿ ಅಷ್ಟೊತ್ತಿಗೆ.
ದರ್ಶಿನಿ.
ಏನು?
ದರ್ಶಿನಿ.
ದರ್ಶಿನಿ. ಓಕೆ, ನೀವೇನ್ ಮಾಡ್ತಾ ಇದ್ದೀರಾ?
ನಾವು ಕೋರ್ಸ್ ಮಾಡ್ತಾ ಇದ್ದೀವಿ.
ಕೋರ್ಸ್ ಮಾಡ್ತಾ ಇದ್ದೀರಾ? ಓಕೆ, ನಿಮ್ಗೂ ಅದೇ ಸೇಮ್ ಪ್ರಶ್ನೆ. ಬಾಲನೂ ಇರುತ್ತೆ ತಲೆನೂ ಇರುತ್ತೆ, ಮೇಲ್ಗಡೆ ಹಾರಿಸ್ತಾರೆ, ಏನ್ ಹೇಳಿ? ಕ್ರಿಕೆಟ್ ಅಲ್ಲಿ ಹಾರಿಸ್ತಾರೆ ಅದನ್ನ.
ಬ್ಯಾಟ.
ಅಲ್ಲ, ಬ್ಯಾಟಿಂಗ್ ಹಾರಿಸ್ತಾರೆ.
ಬಾಲ.
ಇಲ್ಲ, ಅಲ್ಲ, ಟ್ರೈ ಮಾಡಿ,
ಗೊತ್ತಿಲ್ಲ.
ಟ್ರೈ ಮಾಡ್ರಿ, ಗೊತ್ತಾಗತ್ತೆ.
ಕ್ರಿಕೆಟಲ್ಲಿ ಇರುತ್ತೆ.
ಕ್ರಿಕೆಟ್ ಅಲ್ಲೇ ಅದಾದ್ಮೇಲೆ ಕ್ರಿಕೆಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದನ್ನ ಹಾರಿಸ್ತಾರೆ ಮೇಲ್ಗಡೆ. ಅವ್ನು ಹಾರ್ಸೋರ್ ಏನ್ ಹೇಳ್ತಾರೆ ಗೊತ್ತಾ? ಬಾಲ ನಿಂದು ತಲೆ ನಂದು ಅಂತಾರೆ ಹಾರ್ಸೋರ್ ಮೇಲ್ಗಡೆ.
ಕ್ರಿಕೆಟೇ ಗೊತ್ತಿಲ್ಲ.
ಗೊತ್ತಿಲ್ವಾ? ಬೇರೆ ಎಲ್ಲೂ ನೋಡಿರ್ತೀರ ನೀವು, ಗೊತ್ತಿಲ್ಲ. ಆನ್ಸರ್ ಹೇಳ.
ಬ್ಯಾಟ್ ಬಾಲ್ ವಿಕೆಟ್ ಬಿಟ್ರೆ ಏನೂ ಗೊತ್ತಿಲ್ಲ.
ಗೊತ್ತಿಲ್ವಾ? ಹೇಳ ಏನು?
ನನ್ನ ಹೆಸರು ಚೈತ್ರ ಅಂತ.
ಏನ್ ಮಾಡ್ತಾ ಇದ್ದೀರಾ?
First year B Com second sem.
ಹೌದಾ, ಓಕೆ. ನಿಮ್ಗೊಂದು ಪ್ರಶ್ನೆ.
ಹಾಂ,
ಅದಕ್ಕೆ ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಮೇಲ್ಗಡೆ ಹಾರಿಸ್ತಾರೆ, ಏನ್ ಹೇಳಿ? ಏ ಹೇಳ್ಬಾರ್ದು.
ತಲೆನೂ ಇರುತ್ತೆ ಬಾಲನೂ ಇರುತ್ತೆ.
ಬಾಲನೂ ಇರುತ್ತೆ, ಮೇಲ್ಗಡೆ ಹಾರಿಸ್ತಾರೆ.
ಗಾಳಿಪಟ.
ಅಲ್ಲ, ಅದು ಕ್ರಿಕೆಟಲ್ಲಿ ಹಾರಿಸ್ತಾರೆ ತುಂಬಾ. ಕ್ರಿಕೆಟಲ್ಲಿ ಹಾರಿಸೋ ಟೈಮ್ಗೆ ಬಾಲ ನಿಂದು ಬಾಲ ನಿಂದು ತಲೆ ನಂದು ಅಂತಾರೆ. ಏನ್ ಹೇಳಿ ನೋಡೋಣ. ಮೇಲ್ಗಡೆ ಹಾರಿಸ್ತಾರೆ,
ಗೊತ್ತಿಲ್ಲ.
ಏನ್ ಹೇಳಿ? ಟ್ರೈ ಮಾಡಿ, ಟ್ರೈ ಮಾಡಿ.
ಏನು? ಇನ್ನೊಂದ್ಸತಿ ಕ್ವಶನ್ ಕೇಳಿ.
ತಲೆ ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಅದನ್ನ ಮೇಲ್ಗಡೆ ಹಾರಿಸ್ತಾರೆ ಕ್ರಿಕೆಟ್ ಟೈಮಲ್ಲಿ.
ಟ್ರೈ ಮಾಡಿ ಅಟ್ಲೀಸ್ಟು. ಏನ್ ಹಾರಿಸ್ತಾರೆ ಕ್ರಿಕೆಟ್ ಎಲ್ಲ? ಅದು ಹಾರಿಸೋದ್ಮೇಲೆ ಕ್ರಿಕೆಟ್ ಸ್ಟಾರ್ಟ್ ಆಗೋದು.
ಬಾಲ್.
ಅಲ್ಲ, ಬಾಲ್ ಯಾಕೆ ಹಾರಿಸ್ತಾರೆ? ಬಾಲ್ ಕ್ರಿಕೆಟ್ ಟೈಮ್ಗೆ ಹಾಕ್ತಾರೆ, ಒಪ್ಕೊಳ್ತೀನಿ.
ಮತ್ತೇನು
ಹಾರ್ಸೋದೇನಕ್ಕೆ ಹಾರಿಸ್ತಾರೆ? ಸುಮ್ ಸುಮ್ಮನೆ ಹಾರಿಸಲ್ಲ.
ಹಾಸ್ತಾರ?
ಬಾಲ್ ಹಾಕದ್ಮೇಲೆ ಬ್ಯಾಟ್ ಹೊಡೆದ್ರೆ ಅದು ಹಾರತ್ತಪ್ಪ. ಹಾರ್ಸೋದೇನು ಹಾರಿಸ್ತಾರೆ?
ಫ್ಲಾಗ್.
ಕ್ಯಾಪ್ಟನ್ಗಳು ಹೋಗ್ಲಿ, ಇದು ಕ್ಲೂ ಕೊಡ್ತೀನಿ. ಕ್ಯಾಪ್ಟನ್ಗಳು ಮಾತಾಡ್ಕೋತಾರೆ, ಇಬ್ರು ಕ್ಯಾಪ್ಟನ್ಗಳು ಬೇರೆ ಬೇರೆ ದೇಶದವರು, ಇಂಡಿಯಾದವ್ರು ಅಲ್ಲ.
ಕ್ರಿಕೆಟ್ ಬಗ್ಗೆ ಐಡಿಯಾನೇ ಇಲ್ಲ ಸರ್ ನಂಗೆ.
ಹೋಗ್ಲಿ, ಅದು ನಿಮ್ಗೆ ಗೊತ್ತಿದೆ, ಆಕ್ಚುಲಿ ನಿಮ್ಗೆ ಗೊತ್ತಿದೆ.
ಕ್ರಿಕೆಟಲ್ಲಿ ಮಾತ್ರ ಆಡಿಸ್ತಾರಾ?
ಹಾ, ಹಾರಿಸ್ತಾರೆ. ಕ್ರಿಕೆಟ್ ಅಲ್ಲ, ಎಲ್ಲದ್ರಲ್ಲೂ ಹಾರಿಸ್ತಾರೆ. ಕೆಲವ್ರು ಆಟ ಆಡ್ತಾರೆ ಅದನ್ನ ಇಟ್ಕೊಂಡು. ನಿಮ್ಮ ಹತ್ರನೂ ಇರುತ್ತೆ ಮೋಸ್ಟ್ಲಿ, ನಂಗೆ ತಿಳಿದಂಗೆ
ಬಾಲನೂ ಇರುತ್ತೆ, ತಲೆನೂ ಇರುತ್ತೆ.
ನಿಮ್ಮ ಹತ್ರನೂ ಇರುತ್ತೆ. ಹಾ, ಬಾಲಾನು ಇದೆ, ತಲೆನೂ ಇದೆ ಅದಕ್ಕೆ. ಅದ್ ನೀವು ಯಾರಿಗಾದ್ರೂ ಕೊಟ್ಬಿಡ್ತೀರಾ? ಅದನ್ನು ಹೇಳ್ದೆ ನಿಮ್ಗೆ, ಗೊತ್ತಿಲ್ವಾ?
ಸೀರಿಯಸ್ಲಿ ಗೊತ್ತಿಲ್ಲ.
Coin, Head tail.
coin. ಅದಕ್ಕೆ ಬಾಲ ಎಲ್ಲಿರುತ್ತೆ?
ಹಾ, ಅದನ್ನ ಹೆಡ್ ಟೇಲು ಅಂತಾರೆ ಇಂಗ್ಲಿಷಲ್ಲಿ. ಟೇಲ್ ಅಂದ್ರೆ ಬಾಲ ತಾನೇ ಕನ್ನಡದಲ್ಲಿ, ಹೆಡ್ ಅಂದ್ರೆ ಸಿಂಹದ ಮುಖ.
ಆ.
ಕರೆಕ್ಟ್, ಗೊತ್ತಾಯ್ತಲ್ವಾ? ಅಷ್ಟೇ. Thank you, bye.